ಮೂರು ಮೂರ್ನಾ ನಾಲ್ಕು ರೌಂಡ್ ಮೀಟಿಂಗ್ ಆಗಿದೆ ಎಲ್ಲ ಏನೇನು ಬೇಕು ಎಲ್ಲ ಮಾಹಿತಿಯೆಲ್ಲ ತೆಗೆದುಕೊಂಡಿದ್ದೀವಿ ಏನೇನು ಬೇಕು ಸ್ಟ್ರಾಟಜಿಯೆಲ್ಲ ಮಾಡಿದ್ದೀವಿ ಭರವಸೆ ಇದೆ ಈ ಬಾರಿ ಬದಲಾವಣೆ ಆಗ್ತದೆ ಅಂತೇಳಿ ಸೊ ಅದಕ್ಕೆ ಇವತ್ತು ನಾನು ಪ್ರಿಯಾಂಕಾ ಗಾಂಧಿಯವರು ಭೂಪೇಶ್ ಬಘೇಲ್ ಅವರು ಬಂಡೂರು ನಾವೆಲ್ಲ ಇವತ್ತು ಹೋಗ್ತಾಯಿದ್ದೀವಿ ಟೈರ್ ಟೀಮು ಹೋಗ್ತಾ ಇದೆ ಸೆಲೆಕ್ಷನ್ ಕಮಿಟಿ ಟೀಮು ಒಂದು ಒಬ್ಸರ್ವ್ ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ತಾ ಇದ್ದೀವಿ ಸೀರಿಯಸ್ ಆಫ್ ಮೀಟಿಂಗ್ ಎಲ್ಲಾದ್ರೂ ಕೂಡ ಇಟ್ಕೊಂಡಿದ್ದೀವಿ ಅಸ್ಸಾಮ್ ಎಲೆಕ್ಷನ್ ಮಾಡೋಕೆ ಕ್ಯೂರಿಯಸ್ ಎಲೆಕ್ಷನ್ ಆಗಿದೆ ರಾಮಾಕ್ಯ ದೇವಿದ ದರ್ಶನ ಕೂಡ ಮಾಡ್ಕೊಂಡು ಬರ್ತೀನಿ ಹೋದ್ಮೇಲೆ ಸೊ ಒಂದೆರಡು ದಿನ ಹವಾಸ ಮುಗಿಸಿ

ಎಲ್ಲ ಹಾಕ್ಬೇಕು ಮೊದಲಿಂದ ಎಲ್ಲಿ ಸಂಪ್ರದಾಯವಾಗಿ ಆಗ್ತಾ ಆಗ್ತಾಯಿದ್ದೀವಿ ಮಾಡ್ಕೊಂಡು ಬರ್ತಾಯಿದ್ವಿ ಅವ್ರ ಕಾಲದಲ್ಲಿ ತೀರ್ಮಾನ ಮಾಡಿದ್ದು ನಮ್ಮ ಕಾಲದಲ್ಲಿ ತೀರ್ಮಾನ ಮಾಡಿದ್ದೆ ಇದೇನೆ ಕೆಲವರು ಡೆವಲಪ್ಮೆಂಟು ಕೊಟ್ಟಿದ್ದೀವಿ ನಾವು ಬೇಕಾದಷ್ಟು ಕೊಟ್ಟಿದ್ವಿ ಹಂಗಂತ ಸಾವಿರಾರು ರೂಪಾಯಿ ಸಾವಿರಾರು ಕೋಟಿ ರೂಪಾಯಿನ ಎಷ್ಟು ಅಂತ ಕೊಡೋಕ್ಕಾಗ್ತದೆ ಕೊಡೋಕ್ಕಾಗಲ್ಲ ಏನೋ ಕೆಲವೊಂದು ಐವತ್ತು ನೂರು ಕೋಟಿ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಹಿಂಗೆ ಮತ್ತು ಕೊಟ್ಟು ಕೊಟ್ಟು ಬಂದಿದ್ವಿ ಕೊಡ್ತೀವಿ ಅವ್ರು ಅರ್ಥ ಮಾಡ್ಕೋಬೇಕು ಆ ವೆಹಿಕಲ್ಗಳೆಲ್ಲ ಹೋಗ್ತದೆ ಏನೋ ಇರ್ತದೆ ಂತೆಲ್ಲ ಮಾಡಿದ್ರೆ ಮಾಡಲಿ ನಾವು ಬೇರೆ ನಾವು ಬೇರೆ ಕಡೆ ಜಾಗನೂ ಎರಡು ಪರ್ಮನೆಂಟಾಗಿ ಮಾಡೋಕ್ಕೆ ನಾಲ್ಕು ಮಾಡಕ್ಕೆ ಮಾಡ್ತಾ ಸ್ವಲ್ಪ ಜಮೀನ್ದೇನೋ ಸಮಸ್ಯೆ ಬಂತು ಈ ಎರಡಕ್ಕೆ ಫೈನಲೈಸ್ ಮಾಡಿದೀವಿ ಟೆಂಡ್ ಕೂಡ ಕರೆದೀವಿ ಒಂದಕ್ಕೂ ಕೂಡ ಮಾಡ್ತೀವಿ ಎಲ್ಲ ಟೆಂಡ್ಗಳ ಕರೆದಬೇಕು ಇವೆಲ್ಲ ಇವೇನೋ ಮಾಡ್ತಾ ಇದ್ದಾರೆ ಅರ್ಥ ಆಯ್ತಾ ಈ ಕಸ ಯಾರು ಯಾರ ಕಸ ಜನರ ಕಸ ಈಗ ಆಯ್ತಪ್ಪ ಮಾದೇವಪುರ ನಿಲ್ಲಿಸ್ಬಿಟ್ರು ಈ ಮಾದೇವಪುರದ ನಿಲ್ಸ್ಬಿಟ್ರು ಮೂರು ದಿನ ತೆಗಿಲೇ ಬಿಡಿತ್ತೆ ಅವ್ರು ಬೇಡ ಅಂತ ಹೇಳ್ತಾರಲ್ಲ ನಾವು ಬೇಡ ಅಂತ ಹೇಳ್ಬಿಟ್ರೆ ಏನಾಗಬೇಕು ಕೆಲಸ ನಾವು ಮಾಡ್ತೀವಿ ನಮ್ಮ ಡ್ಯೂಟಿ ನಾವು ಮಾಡ್ತೀವಿ ಸದ್ಯ ಅಷ್ಟು ಕೊಟ್ಟಿದ್ದಾರಲ್ಲ ಸಂತೋಷ ಪಡಬೇಕು ಸರ್ಕಾರದ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು ದಯವಿಟ್ಟು ಸಾರಿಗೆ ನೌಕರೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ